ಬಲಮ್ಮ.
ನೋಡಿ ಸರ್, ಒಟ್ಟಿಗೆ. ಓಕೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಲಕ್ಷ್ಮೀ ವೆಂಕಟೇಶ್ ಸಾಹೇಬ್ರಿಗೆ ನಮಸ್ಕಾರ. ಇವತ್ತಿನ ದಿವಸ ವಿಶೇಷತೆ ಹೇಳಿ ಸರ್.
ಇವತ್ತು ರಾಜೀವ್ ಜ್ಯೋತಿ ಯಾತ್ರೆ ನಮ್ಮ ಬೆಂಗಳೂರಿಂದ ನ- ಓಡ್ತಾ ಇದೆ. ಆ, ಇದಕ್ಕೆ ಡೆಲ್ಲಿಗೆ ಎಂಬತ್ತೊಂದನೇ ಹುಟ್ಟುಹಬ್ಬ ಆಚರಿಸೋಕ್ಕೆ ಇಪ್ಪತ್ತನೇ ತಾರೀಕು ಅಲ್ಲಿ ಡೆಲ್ಲಿನಲ್ಲಿರುತ್ತೆ. ಈಗ ಇದು ಮೂವತ್ತ್ನಾಲ್ಕನೇ ವರ್ಷ. ನಮ್ಮ ದಿವಂಗತ ಎಸ್ ಎಸ್ ಪ್ರಕಾಶನವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ರಾಜೀವ್ ಜ್ಯೋತಿ ಯಾತ್ರೆ ನಿರಂತರವಾಗಿ ನಡ್ಕೊಂಡು ಬರ್ತಾ ಇತ್ತು. ಅವರು ದಿವಂಗತರಾದ ಮೇಲೆ ನಮ್ಮ ದೊರೆಯವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರಾದ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು, ರಾಜ್ಯ ಮುಖ್ಯಮಂತ್ರಿಯಾದ ಶ್ರೀಮಾನ್ ಸಿದ್ದರಾಮಯ್ಯ ಅವರು ಮತ್ತು ರಾಜ್ಯ ವರ್ಕಿಂಗ್ ಕಮಿಟಿಯ ಅಧ್ಯಕ್ಷರಾದ ಶ್ರೀಮಾನ್ ಜಿ ಸಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಿರಂತರವಾಗಿ ಈ ಕಾರ್ಯಕ್ರಮ ಮೂವತ್ತು ನಾಲ್ಕು ವರ್ಷದಿಂದ ನಡ್ಕೊಂಡು ಹೋಗ್ತಾ ಇದೆ. ಇದು ಈ ಉಗ್ರಗಾಮಿಗಳ ವಿರುದ್ಧ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗಾಗಿ ನಮ್ಮ ಎಲ್ಲ ಸೆಲ್ಗಳು, ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ನು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ರಾಜೀವ್ ಜ್ಯೋತಿಗೆ ಶುಭವಾಗಲಿ ಅಂತೇಳಿ ನಮ್ಮ I N T C ಪರವಾಗಿ, ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ಶುಭ ಹಾರೈಸ್ತೀವಿ.
ಮೇಡಮ್ ಸ್ವಲ್ಪ
ಏ ಮಾದಪ್ಪ, ನನ್ನ ಬಗ್ಗೆ ಹಂಗೆ ತಿಳ್ಕೊಬೇಡ, ಇಟ್ಕೊಳ್ಳಿ.
ಹಾಕಿ. ಹಾ, ವೆಂಕಟೇಶ್.
ಮೊಬೈಲ್ ಎತ್ಕೊಂಡು ಯಾವನೋ.
ತಗೊಳ್ಳಿ ಬಿಡ್ರಿ.